ಅಯ್ಯೋ, ನನ್ನ ಮಗಳು ಗೌರಮ್ಮ ಏನಾದ್ಲು, ಏನು ಕತ್ತಿಯೋ? ಯಾಕೋ ರಾತ್ರಿ ಎಲ್ಲ ನನ್ನ ಮನಸ್ಸು ಒಂಥರ ಒದ್ದಾಡ್ತಿತ್ತು. ನಮ್ಮ ಅಮ್ಮನಿಗೇನೋ ಆಗೈತೆ, ಅವಳೇನೋ ಸತ್ತೋದ್ಲೇನೋ ಅನ್ನೋ ಥರ ನನಗೆ ಯಾಕೋ ಕೆಟ್ಟ ಕೆಟ್ಟ ಕನ್ಸು ಬೀಳೋದು. ನಮ್ಮ ಗೌರಿ ಸತ್ತೋಗಿದ್ದಾಳೆ ಸತ್ತೋಗಿದ್ದಾಳೆ ಅನ್ನೋ ಥರ ಆಗ್ತಾ ಇತ್ತು. ಅಯ್ಯೋ, ಎಲ್ಗೋದ್ಲೋ, ಏನು ಕತ್ತಿಯೋ? ನನಗಂತೂ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ದಡ್ಡ ಮುಂಡೆ. ಹಾಂ, ಆ ಲಕ್ಷ್ಮೀನ ಬೀಳಿಸ್ಬೇಕು ಅಂತ ನಮ್ಮ ಬಾಳೆಹಣ್ಣು ಸಿಪ್ಪೆ ಹಾಕಿ ಸಿಗಾಕೊಂಡು ಈಗ ನೋಡು ಎಂಥ ಪರಿಸ್ಥಿತಿ ಬಂತು. ಅಲ್ಲ, ತವ್ರ ಮನೇನೂ ಇಲ್ಲ, ಗಂಡನ ಮನೇನೂ ಇಲ್ಲ. ಇವಾಗ ಎಲ್ಲಿಗೆ ಹೋದ್ಲೋ, ಏನು ಕತ್ತಿಯೋ? ನಾನು ಹೋಗಿ ಎಲ್ಲ ನಾನು ಸಾಯ್ತೀನಿ ಅಂತಿದ್ಲು. ಅಯ್ಯೋ, ಆಮೇಲೆ ನಾನು ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ರೆ, ಅಯ್ಯೋ ಭಗವಂತ, ಹಂಗೆಲ್ಲ ಏನೂ ಆಗ್ಬಾರ್ದಪ್ಪ ನನ್ನ ಮಗಳಿಗೆ. ಎಲ್ಲಿಗೆ ಹೋದ್ಲು ಅಂತನೂ ಗೊತ್ತಾಗ್ಲಿಲ್ಲ, ಯಾರು ಏನೂ ಹೇಳಲಿಲ್ಲ. ಗಂಡನ ಮನೆಗೆ ಏನಾರು ಹೋಗವಳ ಅಥವಾ ಎಲ್ಲಿಗೆ ಹೋದ್ಲು ಏನು ಗೊತ್ತಾಗ್ತಿಲ್ವಲ್ಲ.
ಲಕ್ಷ್ಮೀ ಅಕ್ಕ, ಲಕ್ಷ್ಮೀ ಅಕ್ಕ, ಮನೇಲಿ ಇದ್ದೀರಾ?
ನನ್ನ ಮಗಳಿಗೆ ಯಾಕಪ್ಪ ಇಷ್ಟೊಂದು ಕಷ್ಟ ಕೊಡ್ತೀಯ ದೇವ್ರೇ? ಅಯ್ಯೋ, ನಾವೇನು ನಿನ್ಗೆ ಅನ್ಯಾಯ ಮಾಡಿದ್ವಿ? ಹಾ, ಯಾರ್ಯಾರೋ ಅನ್ಯಾಯ ಮಾಡಿದವ್ರು ಹೆಂಗೋ ಚೆನ್ನಾಗಿದ್ದಾರೆ, ಆದರೆ ನನ್ನ ಮಗಳಿಗೆ ಬರ್ಬೇಕಾ ಇಂಥ ಸ್ಥಿತಿ? ಹಾ, ಅಯ್ಯೋ, ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಡ್ಲೋ ಏನೋ, ನನಗಂತೂ ಭಯ ಹೋದಂಗೆ ಆಗ್ತೈತಿ.
ಅರೆ ಕೆಂಚಂದ ಅಕ್ಕ, ಯಾಕೆ ಈ ತರ ಅಳ್ತಾ ಇದ್ದೀರಾ? ಯಾಕೆ, ಏನ್ಗೆ ಆಯ್ತು? ಹಾ, ಯಾಕೆ ಕಣ್ಣೀರ್ ಹಾಕ್ತಾ ಇದ್ದೀರಾ? ಏನ್ಗೆ ಆಯ್ತು ನಿಮ್ದಕ್ಕೆ? ಸುಮ್ಮನೆ ಇರಿ, ಅಳ್ಬೇಡಿ. ಏನಾಯ್ತು ಈಗ ಅಳೋ ಅಂತದ್ದು? ಲಕ್ಷ್ಮಿ ಅಕ್ಕ ಇಲ್ವಾ ಮನೇಲಿ?
ಅಯ್ಯೋ, ಅಳ್ದೆ ಇನ್ನೇನ್ ಮಾಡ್ಲಿ ಬಾನು, ನನ್ನ ಪಾಲಿಗೆ ಯಾರೂ ಇಲ್ಲ. ನಮ್ಮ ಅಮ್ಮಣಿ ಗೌರಮ್ಮ ಏನಾದ್ಲೋ ಏನೋ ಅಂತ ನನಗೆ ಆತಂಕ ಆಗ್ತೈತೆ ಕಣೆ. ಹ್ಞೂ, ಗಂಡನ ಮನೆಯವರು ಬಿಟ್ಕೊಂಡಿಲ್ಲ, ತವ್ರ ಮನೆಗೂ ಜಾಗ ಇಲ್ಲ ಅಂದ್ರೆ ಅವಳೆಲ್ಲ ಆಮೇಲೆ ಏನಾನ ಹೆಚ್ಚು ಕಮ್ಮಿ ಮಾಡ್ಕೊಂಡವಳು ಏನೋ ಅಂತ ನನಗೆ ಭಯವಾಗ್ತೈತೆ. ಅದಕ್ಕೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಅದಕ್ಕೆ ಏನಾನ ಹೆಚ್ಚು ಕಮ್ಮಿ ಆಯ್ತೋ ಏನೋ ಅಂತ ನನ್ನ ಮನ್ಸು ಯಾಕೋ ಹೊಡ್ಕೊಂಡಂಗೆ ಆಗ್ತೈತೆ, ನನ್ನ ಎದೆ ಎಲ್ಲ ಭಾರದಂಗೆ ಆಗ್ತೈತೆ ಕಣೆ ಬಾನು. ಅಯ್ಯೋ, ನನಗಂತೂ ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ.
ಅಯ್ಯೋ ಗೌರಿ, ಆತರ ಎಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋಳಲ್ಲ, ಸುಮ್ಮನೆ ಇರಿ. ಆತರ ಎಲ್ಲ ಸುಮ್ಮನೆ ತಪ್ಪು ಕಲ್ಪನೆ ಎಲ್ಲ ಮಾಡ್ಕೋಬೇಡಿ ಮನ್ಸಲ್ಲಿ. ಹಾ, ಕೆಟ್ಟದಾಗಿ ಯೋಚನೆ ಮಾಡಿದ್ರೆ ಕೆಟ್ಟದೇ ಆಗುತ್ತಂತೆ. ಸುಮ್ಮನೆ ಇರಿ, ಒಳ್ಳೆ ರೀತಿಲಿ ಯೋಚನೆ ಮಾಡಿ. ಏನ್ ಮಾಡೋದು, ಗೌರಿ ಮಾಡಿರೋ ತಪ್ಪಿಗೆ ಸರಿಯಾದ ಶಿಕ್ಷೆ ಆಗಿದೆ ಅಷ್ಟೇ. ಹಾ, ಎಷ್ಟ್ ಸಲ ಅಂತ ಹೇಳಿ ಕ್ಷಮಿಸಕ್ಕೆ ಆಗುತ್ತೆ ಹೇಳಿ? ಗಂಡನ ಮನೆಯವರಾಗ್ಲಿ ತವ್ರ ಮನೆಯವರಾಗ್ಲಿ. ಹಾ, ಒಂದ್ಸಲ ಎರಡ್ ಸಲ ಕ್ಷಮಿಸ್ಬೋದು, ಮೂರನೇ ಸಲ ಯಾರು ಕ್ಷಮಿಸಲ್ಲ ಕೆಂಚಂದ ಅಕ್ಕ. ತಪ್ಪು ಮಾಡಿದ್ಮೇಲೆ ಅದ್ ತಿದ್ಕೊಂಡು ಒಳ್ಳೆಯವರಾಗಿ ಬಾಳ್ಬೇಕು, ಇಲ್ಲ ಅಂದ್ರೆ ಈ ತರಾನೇ ಆಗೋದು. ಗೌರಿ ಆದ ಪರಿಸ್ಥಿತಿನೇ ಎಲ್ರಿಗೂ ಬರೋದು. ಹಾ.
ಹೇಳೋದ್ ಸುಲಭ ಕಣೆ ಬಾನು, ಆದ್ರೆ ಅನುಭವಿಸೋರ್ಗೆ ಗೊತ್ತು ಆ ಕಷ್ಟ ಏನು ಅಂತನ. ಎತ್ತು ಹೊತ್ತು ಸಾಕಿ ಸಲುವಿ ಗಂಡನ ಮನೆಗೆ ಮದುವೆ ಮಾಡ್ಕೊಟ್ಮೇಲೆ ಹೆಣ್ಮಕ್ಳು ಸುಖವಾಗಿದ್ರೇನೆ ತಾಯಿ ಆದವಳಿಗೆ ಸಂತೋಷ. ಆದ್ರೆ ಹಿಂಗಾದ್ರೆ ಗಂಡನ ಮನೇನೂ ಇಲ್ಲ, ಅದ್ದವ್ರ ಮನೇನೂ ಇಲ್ಲ ಅಂತೇಳಿ ಆ ಬೀದಿಲ್ ಬಿದ್ರೆ ಹೆಣ್ಮಕ್ಳು ತಾಯಿಗೆ ದುಃಖ ಆಗದೆ ಇನ್ನೇನಾಗುತ್ತೆ ಹೇಳು? ಹಾ, ನನ್ನ ಮಗ
ಬಾನು, ಬಾನು, ಏನಾಯ್ತು ಬಾನು? ಯಾಕೆ ನಮ್ಮ ಅತ್ತೆ ಹಂಗ್ ಅಳ್ತೈತಿ? ಹಾ ಅತ್ತೆ, ಅತ್ತೆ, ಯಾಕತ್ತೆ ಹಿಂಗ್ ಅಳ್ತಾ ಇದ್ದೀರಾ? ಏನಾಯ್ತು? ಹಾ ಬಾನು, ಏನಾಯ್ತೆ? ಯಾಕೆ ಹಿಂಗ್ ಅಳ್ತಾ ಇದ್ದೀರಿ? ಏನನ್ನ ಬೈದೇನೆ ನೀನು? ಹಾ ಅಯ್ಯೋ ಲಕ್ಷ್ಮೀ ಅಕ್ಕ, ನಮ್ದು ಯಾರಾದ್ರೂ ಬೈದಿರೋದು ನಿಮ್ದು ನೋಡಿದೀರಾ? ಹಾ ನಮ್ದು ಯಾಕೆ ಬೈಲಿ ಕೆಂಚಂದ ಅಕ್ಕಗೆ? ಹಾ ನಮ್ದು ಬೈದಿರೋದಕ್ಕೆ ಅಲ್ಲ ಅಳ್ತಾ ಇರೋದು, ಅದು ಮಗಳಿಗೆ ನಿಲ್ಲಿಸ್ಕೊಂಡು ಅಳ್ತಾ ಐತೆ ನಿಮ್ದು ಅತ್ತೆ. ಹಾ ಯಾಕೆ ಏನಾಯ್ತು ಅಂತ ಕೇಳಿದ್ರೆ ಏನೋ ರಾತ್ರಿ ಏನೋ ಕೆಟ್ಟ ಕನ್ಸೆಲ್ಲ ಬಿತ್ತಂತೆ, ಅದಕ್ಕೆ ನಮ್ದು ಮಗಳಿಗೆ ಏನೋ ಆಗಿದೆ ಅಂತ ಅಳ್ತಾ ಇದ್ದಾರೆ. ಹಾ ನಮ್ದು ಸಮಾಧಾನಾಗೆ ಮಾಡಿದ್ರು ಅವರು ಕಣ್ಣೀರ್ ಹಾಕೋದು ನಿಲ್ಲಿಸ್ತಾ ಇಲ್ಲ. ಹಾ ನೀವಾದ್ರೂ ಹೇಳಿ, ಆ ಗೌರಿಗೆ ಏನೂ ಆಗಿಲ್ಲ, ಸಮಾಧಾನ ಮಾಡ್ಕೋ ಅಂತ ನಿಮ್ದು ಅತ್ತೆಗೆ ಹೇಳಿ ಲಕ್ಷ್ಮೀಂದ್ರ ಅಕ್ಕ. ನಮ್ದು ಎಷ್ಟು ಸಮಾಧಾನ ಮಾಡಿದ್ರು ಅವರು ಸುಮ್ಮನೆ ಹಾಕ್ತಾ ಇಲ್ಲ, ಇನ್ನು ಅಳ್ತಾನೆ ಇದ್ದಾರೆ ಜೋರಾಗಿ. ಹಾ ಅಲ್ಲ ಗೌರಿ ಆತರ ಎಲ್ಲ ಮಾಡ್ಕೊಂಡಿರಲ್ಲ ಅಲ್ವಾ ಲಕ್ಷ್ಮೀಂದ್ರ ಅಕ್ಕ? ಹಾ ಸಾಯೋಂತ ಹುಡುಗಿ ಅಲ್ಲ ಗೌರಿ, ತುಂಬಾ ಗಟ್ಟಿ ಹುಡುಗಿ. ಆತರ ಸಾಯೋಗಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ಸತ್ತು ಹೋಗ್ಬೇಕಾಗಿತ್ತು. ಹಾ ಅಲ್ವಾ ಲಕ್ಷ್ಮೀಂದ್ರ ಅಕ್ಕ? ಕಣೆ ಬಾನು, ನೀನ್ ಹೇಳೋದು ನೂರಕ್ಕೆ ನೂರು ಸತ್ಯವಾದ ಮಾತು. ಅತ್ತೆ ಗೌರಿ ಹಂಗೆಲ್ಲ ಮಾಡ್ಕೊಂಡಿರಲ್ಲ, ಏನೋ ತೊಂದ್ರೆ ಆಗಿರಲ್ಲ, ಸುಮ್ನಿರು, ಸಮಾಧಾನ ಮಾಡ್ಕೊ, ಕನ್ಸೆಲ್ಲ ನಿಜ ಆಗೋದಿಲ್ಲ. ಹಾ ನಿನ್ಗೆ ಹಂಗನ್ಸೈತೆ ಅಷ್ಟೇನೆ. ಈಗ ತವ್ರ ಮನೇನೂ ಇಲ್ಲ, ಗಂಡನ ಮನೇನೂ ಇಲ್ಲ, ಅವಳು ಬೇರೆ ಹೋಗ್ಬೇಕಾದ್ರೆ ಇನ್ನೇನು ಎರಡೂ ಇಲ್ಲ, ನನಗೆ ಸಾಯೋದ ಒಂದೇ ದಾರಿ ಉಳಿದಿರೋದು ಅಂತ ಹೇಳೋದ್ಲಲ್ಲ, ಅದಕ್ಕೆ ನಮ್ಮ ಅತ್ತಿಗೆ ಅದೇ ಯೋಚನೆ, ಎಲ್ಲಿ ಆಮೇಲೆ ಏನಾನ ಹೆಚ್ಚು ಕಮ್ಮಿ ಮಾಡ್ಕೊಂಡೆವಳೋ ಏನೋ ಅಂತ ಹೇಳಿ ಅದೇ ಚಿಂತೆಲಿ ಹೇಳ್ತಾ ಇತ್ತು ಅಷ್ಟೇನೆ. ಹಾ ಅತ್ತೆ ಹಂಗೆಲ್ಲ ಏನೂ ಆಗಿರಲ್ಲ, ಸಮಾಧಾನ ಮಾಡ್ಕೊಳ್ರಿ. ಹಾ ಸ್ವಲ್ಪ ಅವಳು ಬುದ್ಧಿ ಕಲೀಲಿ. ಅಲ್ಲ ಸುಮ್ನೆ ಅವಳನ್ನ ತಪ್ಪು ಮಾಡ್ದಂಗೆಲ್ಲ ಕ್ಷಮಿಸಿ ಮನೆಗೆ ಇಕ್ಕಂಡ್ರೆ ಅವಳು ಯಾವಾಗ ಬುದ್ಧಿ ಕಲಿಯೋದು? ಹಾ ಅವಳು ತಪ್ಪು ಮಾಡ್ತಾಳೆ ಇರ್ತಾಳೆ, ನಾವು ಕ್ಷಮಿಸ್ತಾ ಇರ್ತೀವಿ, ಇದೇ ಆಗ್ತಾ ಇರುತ್ತೆ ಜೀವನ ಪೂರ್ತಿ. ಹಾ ಅವಳಿಗೂ ಒಂದ್ ಸ್ವಲ್ಪ ಬುದ್ಧಿ ಬರ್ಲಿ ಇರ್ರಿ, ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ನಮ್ಗೂ ಏನು ಅವಳ ಮೇಲೆ ಪ್ರೀತಿ ಇಲ್ಲ ಅಂತ ಅಲ್ಲ, ನಮಗೂ ಅವ್ರ ಅಣ್ಣಗೂ ಎಲ್ಲರಿಗೂ ಪ್ರೀತಿ ಐತಿ. ಆದ್ರೆ ಅವಳು ಎಷ್ಟು ತಪ್ಪು ಮಾಡಿದಾಳೆ ಹೇಳ್ರಿ, ನಿಮ್ಗೆ ಗೊತ್ತಿದ್ದಂಗೆನೆ. ಹಾ ಅದಕ್ಕೇನೆ ನಾವು ಮನೆ ಬಿಟ್ಟು ಕಳ್ಸಿದ್ದು ಅಷ್ಟೇನೆ.
ಬಾಯಿ ಮಾತ್ನಾಗ ಹೇಳೋದ್ ಸುಲಭ ಕಣೆ ಲಸ್ಮಕ್ಕ, ಅದ್ ನಾನು ಸರ್ಗೆ ಗೊತ್ತು, ನಿನಗೇನ್ ಹೇಳ್ತೀಯ? ಹಾ ನಿನ್ ಮಗಳಿಗೆ ನಿನ್ ಮಗುಗೋ ಯಾರ್ಗಾನ ಇಂಥ ಪರಿಸ್ಥಿತಿ ಬಂದಿದೆ, ನಿನಗೂ ಹಿಂಗೆ ಆಗೋದು. ಹಾ ಅಯ್ಯೋ ನಮ್ಮಮ್ಮಣಿ ಎಲ್ಗೋದ್ಲೋ ಏನ್ ಮಾಡ್ಕೊಂಡ್ಲೋ ಏನೋ ಅಂತ ನನಗಂತೂ ಆತಂಕ ಆಗ್ತೈತಿ. ಅಯ್ಯೋ ಯಾಕಾದ್ರೂ ಮನೆ ಬಿಟ್ಟು ಕಳ್ಸಿನೋ, ಇಟ್ಕೋಬೇಕಾಗಿತ್ತು ಅನ್ನಿಸ್ತೈತೆ ಇವಾಗ. ಅವಾಗ ಏನೋ ಸಿಟ್ನಾಗ ಬೈದ್ಬಿಟ್ಟೆ. ನಾನೇ ಹೋಗಿ ಅವಳ ಗಂಡರ ಊರ್ಗ್ ಹೋಗಿ ಅಲ್ಲಿ ಏನ್ ಮಾಡ್ತಾ ಇದ್ದಾಳೆ, ಅಲ್ಗಾನ ಹೋಗವಳ ಇಲ್ವಾ, ಅಥವಾ ಅವ್ರ ಮನೆಗೆ ಸೇರ್ಸಿದ್ರ ಇಲ್ವಾ, ಎಲ್ಲಿಗೆ ಹೋದ್ಲು ಅಂತನ ಕೇಳ್ಕೊಂಡಾದ್ರೂ ಬರ್ಬೋದಾಯ್ತು. ಆದ್ರೆ ನನಗೆ ಸಣ್ಣ ಪೂರ್ತಿ ವಾಸಿ ಆಗಿಲ್ಲ, ಇನ್ನು ಎದ್ದು ಓಡಾಡಕ್ಕೂ ಆಗಲ್ಲ, ಹೆಂಗೋ ಒಂದಿಷ್ಟು ಹಂಗೆ ಕುಂಟ್ಕೊಂಡು ಓಡಾಡ್ತೀನಿ. ಅಮ್ಮ ಇಷ್ಟೆಲ್ಲ ನಮ್ಮ ಅಮ್ಮನಿಗೆ ತೊಂದರೆ ಬರಕ್ಕೆ ನೀನೇ ಕಾರಣ ಕಣೆ ಲಕ್ಷ್ಮಕ್ಕ. ನೀನೊಬ್ಳು ನೆಟ್ಟಗಿದ್ದಿದ್ರೆ ನನಗಿಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ, ನನಗೂ ನನ್ನ ಮಗಳಿಗೂ. ಅಯ್ಯೋ
ಅರೇ ಕೆಂಚಂದಕ್ಕ, ಗೌರಿ ಮಾಡಿರೋ ತಪ್ಪಿಗೆ ಲಕ್ಷ್ಮಿಂದ ಹಾಕೋದೇನ್ ತಪ್ಪಿದೆ ಹೇಳಿ? ಹಾ, ಅವಳಾಗಿ ಅವಳು ಮಾಡ್ಕೊಂಡಿರೋ ಇದು ತಪ್ಪು. ಅದಕ್ಕೆ ಲಕ್ಷ್ಮಿ ಹಾಕ ಏನ್ ಮಾಡ್ತಾರೆ? ಅವ್ರೇನ್ ಮಾಡಿದ್ದಾರೆ? ಅವ್ರನ್ಯಾಕೆ ನೀವು ಈ ತರ ಬೈತಾ ಇದ್ದೀರಾ? ಸುಮ್ನೆ ಇರಿ, ಅವ್ರದ್ದು ಏನು ತಪ್ಪೇ ಇಲ್ಲ. ಹಾ, ಎಲ್ಲ ಮಾಡಿರೋ ತಪ್ಪು ನಿಮ್ದು ಮಗಳು ಗೌರಿ.
ಅಲ್ವೇ ಬಾನು, ಈ ಲಸ್ಮಕ್ಕ, ಇವಳು ಜಿಲೇಬಿ, ಅವಳು ಯಾರೋ ಏನೋ ಗೊತ್ತಿಲ್ಲ, ಗೊತ್ತು ಪರಿಚಯ ಇಲ್ಲದೆ ಅವಳ ತಂಗಿ ನಾದ್ನಿ ಅಂತ ಅಷ್ಟು ಪ್ರೀತಿಯಿಂದ ಕರೆಯೋದು, ಕಳ್ಸೋದು, ಮಾತಾಡ್ಸೋದು ಮಾಡಿದ್ರು. ಆದ್ರೆ ನನ್ನ ಮಗಳು ಹುಟ್ಟಿ ಈ ಮನೆಗೆ ಹುಟ್ಟಿ ಬೆಳೆದಿರಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರೆ ಅವಳು ಯಾಕೆ ಇವಳ ಮೇಲೆ ದ್ವೇಷ ಮಾಡೋಳು? ಇವಳನ್ನ ಸೊಂಟ ಮುರಿಬೇಕಂತ ಅವಳು ಯಾಕೆ ಬಾಳೆಹಣ್ಣು ಸಿಪ್ಪೆ ಎಸೆಯಳು ಹೇಳು? ಹಾ, ಚೆನ್ನಾಗಿ ನೋಡ್ಕೊಂಡಿದ್ರೆ, ಹಾ, ನಮ್ಮತ್ಕೆ ಅಂತ ಪ್ರೀತಿಯಿಂದ ಅವಳು ಚೆನ್ನಾಗಿ ನೋಡ್ಕೊಂಬಳು. ಈ ತರ ಕೆಟ್ಟ ಯೋಚನೆ ಮಾಡ್ತಿರ್ಲಿಲ್ಲ. ಎಲ್ಲ ಇವಳಿಂದಾನೇ ಆಗಿದ್ದು. ಹಾ. ಅಯ್ಯೋ ರಾಮ, ಇದೇನತ್ತೆ ಹಿಂಗ್ ಹೇಳ್ತಾ ಇದೀರಾ? ಅಲ್ಲ, ಎಲ್ಲದಕ್ಕೂ ನಾನ್ ಕಾರಣನಾ? ಅವಳು ಬಾಳೆಹಣ್ಣಿನ ಸಿಪ್ಪೆ ಹಾಕಿ ನೀನ್ ಜಾರ್ ಬೀಳೋದಕ್ಕೆ ನಾನ್ ಕಾರಣ ಅಂತ ಹೇಳ್ತಾ ಇದ್ಯಾ? ಅಯ್ಯೋ, ನಾನು ಜಿಲೇಬಿನೂ ಏನು ಬೇರೆ ತರ ನೋಡಿಲ್ಲ, ಗೌರಿನೂ ಬೇರೆ ತರ ನೋಡಿಲ್ಲ, ಇಬ್ರನ್ನು ಸಮಾನವಾಗೇ ನೋಡಿದೀನಿ. ಆದ್ರೆ ಆ ಗೌರಿಗೇನೆ ಆ ಜಿಲೇಬಿನ ಮಾತಾಡ್ಸೋದು, ಈ ಮನೆ ಕರೆಯೋದು ಆಗ್ತಾನೆ ಇರ್ಲಿಲ್ಲ. ಹಾ, ಅದಕ್ಕೋಸ್ಕರನ ನನ್ ಮೇಲೆ ಇಲ್ದೇ ಇರೋದ ಎಲ್ಲನ ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ನನ್ ಬೀಳ್ಸಕ್ ನೋಡಿದ್ಲು ಅಷ್ಟೇ ಅವಳು. ಹಾ, ನಿಮ್ಮ ಮಗಳು ತಪ್ಪನ ನನ್ ಮೇಲೆ ತಕ್ತಿರಲ್ಲತ್ತೆ. ಹಾ, ಅಯ್ಯೋ, ನಿಮ್ಗೇನ್ ಕಣ್ಣು ಕುಳ್ಡೇನಮ್ಮ? ಹಾ, ಹಿಂಗ್ ಮಾತಾಡ್ತೀಯಲ್ಲತ್ತೆ, ಇಷ್ಟೆಲ್ಲ ಮಾಡಿದ್ರು ಮಗಳು ಪರವಾಗಿ ಮಾತಾಡ್ತಾ ಇದೆಯಲ್ಲ ನೀನು. ಹಾ, ಈಗ ಯಾರ್ ತಪ್ಪೋ ಯಾರ್ ಸರಿನೋ ಯಾರಿಗ್ ಗೊತ್ತು. ಆದ್ರೆ ನನ್ ಮಗಳು ಏನಾದ್ಲೋ ಏನೋ, ನನ್ಗೆ ಯಾಕೋ ಬಾಯಿ ಹೋದಂಗ ಆಗ್ತೈತಿ. ನನ್ ಮಗಳಿಗೇನೋ ಹೆಚ್ಚು ಕಮ್ಮಿ ಆಗ್ತೈತೆ ಅಂತ ಆಗಿರ್ಬೇಕೇನೋ ಅಂತ ಅನ್ನಿಸ್ತೈತೆ. ನಾನು ಹೋಗಿ ನೋಡ್ಕೊಂಡನ ಬರ್ತೀನಮ್ಮ. ಅಲ್ಲಿಗೆ ನಾನು ಹೋಗಿ ಅವಳು ಇಲ್ವೋ ಅವಳು.
ಅಯ್ಯೋ ಅತ್ತೆ, ನೀವೇನು ಹೋಗಕ್ ಹೋಗ್ಬೇಡ್ರಿ, ನಿಮಗೆ ನಡಿಯಕ್ಕಾಗಲ್ಲ. ಇನ್ನ ಅವ್ರೂರ್ಗ್ ಹೋಗಿ ನೋಡ್ಕೊಂಬತ್ತೀರಾ? ನಿಮ್ ಮಗ ಬರ್ಲಿ ಇರ್ರಿ, ಅವ್ರಿಗೇನೆ ಹೇಳ್ ಕಳಿಸ್ತೀನಿ ತೀರಾನ. ನಿಮ್ಗೆ ಇಷ್ಟೊಂದು ಭಯ ಆದ್ರೆ, ಹಾ, ಗೌರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಗೈತೇನೋ ಅಂತ ಹೇಳಿ ಭಯವಾದ್ರೆ ನಿಮ್ ಮಗ ಬಂದಾಗ ಅವ್ರನ್ನೇನೆ ಹೋಗಿ ಗೌರಿ ಅಲ್ಲಿಗೇನು ಹೋಗವಳ, ಏನ್ ಮಾಡ್ತಾ ಇದ್ದಾಳೆ, ಎಲ್ಲ ಇದ್ದಾಳೆ ಏನು ಅಂತಾನ ವಿಚಾರಿಸ್ಕೊಂಬರಕ್ಕೆ ಕಳಿಸ್ತೀನಿ. ಸಮಾಧಾನ ಮಾಡ್ಕೊಳ್ರಿ. ಹಾ, ಈ ತರ ಮಕ್ಕಳು ಏನೇ ತಪ್ಪು ಮಾಡಿದ್ರು ಹಿಂಗ್ ಕ್ಷಮಿಸ್ಬಾರ್ದು. ಅದು ಏನೋ ಸಣ್ಣ ಪುಟ್ಟ ಮಾಡ್ತಾರೆ ಚಿಕ್ಕ ಮಕ್ಳಿದ್ದಾಗ, ಅವಾಗ ಬುದ್ಧಿ ಕಲಿಸ್ಬೋದು. ಇಷ್ಟು ದೊಡ್ಡ ವಯಸ್ಸಾಗಿ ಮದ್ವೆ ಆಗಿ ಇನ್ನೊಂದ್ ಮನೆ ಸಂಸಾರ ಬೆಳಗಕ್ ಹೋಗಿರೋಳು ಹಿಂಗೆಲ್ಲ ತಪ್ಪು ಮಾಡಿದ್ರೆ ನೀನು ಬೈದ್ ಬುದ್ಧಿ ಹೇಳೋದ್ ಬಿಟ್ಟು ಇನ್ನ ಅವಳ ಪರವಾಗಿ ಮಾತಾಡ್ತಾ ಇದೆಯಲ್ಲ. ಹಾ.
ಲಕ್ಷ್ಮಿ, ಲಕ್ಷ್ಮಿ, ಏನೈತೆ? ಯಾಕೆ ಅಮ್ಮ ಯಾಕೆ ಅಳ್ತೈತೆ?
ನಿಮ್ಮ ಅಮ್ಮಗೆ ಗೌರಿಗೇನೋ ಆಗೈತೆ, ಆಗ್ಬಾರ್ದು. ಆ ಅವಳೆಲ್ಲಿ ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಡವಳು ಏನೋ ಅಂತೇಳಿ ಏನೋ ಕೆಟ್ಟ ಕನ್ಸ್ ಬಿತ್ತಂತೆ ರಾತ್ರಿ, ಅದಕ್ಕೆ ಎದ್ದ ಕುತ್ಕೊಂಡು ಅಳ್ತಾ ಇದಾರೆ. ನನ್ನ ಮಗಳಿಗೆ ಏನಾಯ್ತು, ಎಲ್ಗೋದ್ಲೋ ಏನೋ ಅಂತಾನ. ನಾನು ಹೇಳಿದ್ರೆ ನನ್ನೇ ಹೇಳ್ತೈತಿ, ನೀನೇನೆ ನೀನ್ ಚೆನ್ನಾಗಿ ನೋಡ್ಕೊಂಡಿದ್ರೆ ಅವಳು ಯಾಕೆ ಹಿಂಗೆ ಕೆಟ್ಟ ಯೋಚನೆ ಮಾಡೋಳು, ಬಾಳೆಹಣ್ಣು ಸಿಪ್ಪೆ ಯಾಕೆ ಎಸೆಯೋಳು, ನಿನ್ ಬೀಳಿಸ್ತೀನಿ ಅಂತಾನ. ಅದು ನಾನ್ ತೋಳು ನಾನು ಯಾಕೆ ಬೀಳ್ತಿದ್ದೆ, ಎಲ್ಲ ನಿನ್ನಿಂದಾನೇ ಆಗಿರೋದು ಅಂತಾನ ನನಗೆ ಹೇಳ್ತೈತ್ ನೋಡ್ರಿ. ಹಾ, ಹೋಗಿ ಗೌರಿ ಅಲ್ಲಿ ಗಂಡನ ಊರಿಗಾನ ಹೋಗವಳ ಇಲ್ವಾ, ಏನ್ ಮಾಡ್ತಾ ಇದ್ದಾಳೆ ಅಂತಾನ ಸ್ವಲ್ಪ ವಿಚಾರಿಸ್ಕೊಂಬರ್ರಿ. ನಿಮ್ಮ ಅಮ್ಮನ ಗೋಳ್ ನೋಡಕ್ ಆಗ್ತಾ ಇಲ್ಲ. ಹಾ, ನನ್ ಮಗಳಿಗೇನೋ ಆಗ್ಬಾರ್ದಾಗೈತಿ ಆಗ್ಬಾರ್ದಾಗೈತಿ ಅಂತ ಹೇಳ್ತೈತೆ ಅವಾಗಿಂದನ. ಹಾ.
ಅಯ್ಯೋ ಅಮ್ಮ, ಹಂಗೆಲ್ಲ ಏನೂ ಆಗಿರಲ್ಲ, ಸುಮ್ಮನಿರು. ಹಾ, ಅಲ್ಲ ಹಂಗೇನಾದ್ರೂ ಸಾಯಂಗಿದ್ದಿದ್ರೆ ಈ ಟತಿಗೆ ಯಾವಾಗಲೂ ಸಾಯ್ಬೇಕಾಗಿತ್ತು. ಅವಳೇನು ಒಂದು ಎರಡು ತಪ್ಪು ಮಾಡಿ ಅವಳೆ. ಹಾ, ಹಂಗೆಲ್ಲ ಏನೂ ಆಗಿರಲ್ಲ, ಸುಮ್ಮನಿರು. ಹಾ, ಒಂದ್ ಸ್ವಲ್ಪ ದಿನ ಕಷ್ಟ ಅನುಭವಿಸ್ಲಿ, ಆವಾಗಾದ್ರೂ ಬುದ್ಧಿ ಬರುತ್ತೆ. ಹಾ, ನಾವ್ ಹಿಂಗೆ ಅವಳು ಎಲ್ಗೋದ್ಲ ಏನೋ ಅಂತೇಳಿ ಆತಂಕದಿಂದ ನಾವು ಹೋಗಿ ಅವಳನ್ನ ಕರ್ಕೊಂಬಂದ್ರೆ ಅಷ್ಟೇನೆ, ತಿರ್ಗಾ ಅವಳ್ದು ನಾಯಿ ಬಾಲ ಇದ್ದಂಗೆ ಆಗ್ಬಿಡುತ್ತೆ. ಹಾ, ತಿರ್ಗಾ ಅದೇ ಬುದ್ಧಿನೇ ಅವಳ್ದು.
ಏನೇ ಹೇಳಿದ್ರು ನನಗಂತೂ ಸಮಾಧಾನ ಇಲ್ಲಪ್ಪ. ನನ್ನ ಮಗಳು ಎಲ್ಲ ಇದ್ದಾಳೆ ಅಂತನ ಯಾರಾದ್ರೂ ಒಬ್ರು ಹೇಳ್ಬೇಕು. ಐದಾಳಪ್ಪ ಜೀವಂತವಾಗಿ ಚೆನ್ನಾಗೈದಾಳೆ ಎಲ್ಲ ಒಂದ್ ಕಡೆಗೆ ಅಂತನ ನೋಡಿರಾರು ಹೇಳಿರೆ ನನಗೆ ಸಮಾಧಾನ ಆಗೋದು. ಅಲ್ಲಿವರೆಗೂ ನನಗಂತೂ ಸಮಾಧಾನ ಆಗಲ್ಲ. ಅಯ್ಯೋ ಸೀನಂದ ಅಣ್ಣ, ಕೆಂಚಿಂದ ಹಾಕಾದ ಗೋಳು ನೋಡಕ್ ಆಗ್ತಾ ಇಲ್ಲ. ಹಾ, ಗೌರಿ ಊರಿಗೆ ಹೋಗ್ಬಿಟ್ಟು ಅವಳಲ್ಲಿ ಇದ್ದಾಳ, ಏನ್ ಮಾಡ್ತಾ ಇದ್ದಾಳೆ ಅಂತ ಒಂದ್ಸಲಿ ಹೋಗಿ ನೋಡ್ಕೊಂಬನ್ನಿ ನಿಮ್ದಕ್ಕೆ. ಹಾ, ಅವಾಗಾದ್ರೂ ಸಮಾಧಾನ ಮಾಡ್ಕೋತಾರೆ ನಿಮ್ದು ಅಮ್ಮ. ಹಾ, ಇವ್ರದ್ದು ಸಮಾಧಾನಕ್ಕೋಸ್ಕರನಾದ್ರೂ ಹೋಗ್ ಬನ್ನಿ, ಪರವಾಗಿಲ್ಲ. ಹೌದು ರೀ, ಹೋಗಿ ನೋಡ್ಕೊಂಬನ್ನಿ. ಅಲ್ಲಿ ಏನ್ ಮಾಡ್ತಾ ಇದ್ದಾಳೆ, ಇದ್ದಾಳ ಇಲ್ವಾ ಅಂತ ಹೇಳಿ ಒಂದ್ಸಲ ಹೋಗಿ ನೋಡ್ಕೊಂಬರ್ರಿ. ಅವಾಗ್ಲಾದ್ರೂ ಅತ್ತಿಗೆ ಸಮಾಧಾನ ಆಗ್ಬೋದು. ಅಲ್ಲೇ ತಕ ಇವರು ಸುಮ್ನಾಗಲ್ಲ ಅನ್ಸುತ್ತೆ.
ಸರಿ ಆಯ್ತು ಬಿಡು, ಬಿಡಮ್ಮ ಆಯ್ತು, ಹೋಗಿ ನೋಡ್ಕೊಂಬತ್ತೀನಿ. ಅಲ್ಲಿಗೆ ಹೋಗಿರ್ತಾಳೆ. ಹಾ,
ಹೋಗಿ ಅವಳ ಬಿಟ್ಟೆ ಅವಳ ಯಾರಿಗ್ ಗೊತ್ತು? ನೀ ಏನ್ ಹೋಗಿ ನೋಡಿದ್ಯಾ? ಹಾ, ಅಲ್ಲೂ ಗಂಡನ ಮನೆಗೂ ಸೇರ್ಸಲ್ಲ, ತವ್ರ ಮನೆಯವ್ರು ಓಡ್ಸಿರೋ ಅಂತನ ಏನನ ಕೆರೆ ಬಾವಿ ಏನನ ನೋಡ್ಕೊಂಡವಳ ಏನೋ ಅಂತ ನನಗೆ ಭಯವಾಗ್ತೈತೆ. ಅದಕ್ಕೆ ಕಣೋ ಹೋಗು, ನಿನ್ ತಂಗಿ ಅವಳು ಏನೇ ತಪ್ಪು ಮಾಡಿದ್ರು ಅವಳನ್ನ ಕ್ಷಮಿಸ್ಬೇಕು. ಹಾ, ಹೋಗಿ ನೋಡ್ಕೊಂಬರಗಪ್ಪ ಸ್ವಾಮಿ. ಹಾ, ನನಗೆ ನೀನ್ ಬಂದು ಹೇಳತಕ್ಕ ಸಮಾಧಾನ ಇಲ್ಲ, ಹೋಗು ಜಲ್ದಿ ಈಗ್ಲೇನೆ.
ಆಯ್ತಮ್ಮ, ಈಗಲೇ ಹೋಗ್ತೀನಿ. ಹಾ, ಸುಮ್ಮನೆ ಸಮಾಧಾನ ಮಾಡ್ಕೊ, ಏನೂ ಆಗಿರಲ್ಲ. ಲಕ್ಷ್ಮೀ, ನಾನು ಹೋಗಿ ಬರ್ತೀನಿ, ಹುಷಾರು ನೋಡ್ಕೊ.
ಸರಿ ಆಯ್ತು ರೀ, ಹೋಗಿ ಬೇಗ ಬರ್ರಿ. ಹಾ, ಅವಳೇನು ಮಾತಾಡ್ಸಕ್ ಹೋಗ್ಬೇಡಿ. ಅವಳು ಎಲ್ಲ ಇದ್ದಾಳೆ ಏನು, ಅಲ್ಲೆಲ್ಲ ಇದ್ದಾಳ, ಯಾವ ಮನೆಯಾಗ ಇದ್ದಾಳೆ ಏನು ಅಂತ ಹೇಳಿ ನೋಡ್ಕೊಂಡು ಅದೇ ಬರ್ರಿ. ಅವಳನ್ನೇನು ಮಾತಾಡ್ಸಕ್ ಹೋಗ್ಬೇಡ್ರಿ. ಹಾ, ಮಾತಾಡ್ಸಿದ ಇನ್ನನ ಮ್ಯಾಕ್ ಹೋಗ್ಬಿಡ್ತಾಳ ಅವಳು. ಹಾ, ಹಂಗ.
ನಾನು ಯಾಕೆ ಮಾತಾಡ್ಸಕ್ ಹೋಗೋಣ, ಇವ ಅಮ್ಮನ ಸಮಾಧಾನಕ್ಕೆ ಹೋಗ್ತಾ ಇರೋದು ಅಷ್ಟೇನೆ, ನೋಡ್ಕೊಂಡ್ ಬರ್ತೀನಿ. ಅವಳು ಎಲ್ಲ ಇದ್ದಾಳೆ, ಅಲ್ಲೇ ಇದ್ದಾಳ ಇಲ್ವಾ ಅಂತ ಹೇಳಿ ಅಷ್ಟೇ. ಹಾ, ನಾನೇನು ಮಾತಾಡ್ಸಕ್ ಹೋಗಲ್ಲ ಅವಳನ್ನೇನು.
ನಾನು ಕೂತ್ಕೊಳ್ಳಿ ಹೋಗುವಂತೆ. ಅಯ್ಯೋ, ನಮ್ದು ಲಕ್ಷ್ಮೀ ಅಕ್ಕ ಏನೋ ಕೇಳಲಿಕ್ಕೆ ಬಂದೆ, ಮರ್ತೇ ಹೋಯ್ತು ನೋಡು. ಅದು ಒಂದ್ 10 ರೂಪಾಯಿ ದುಡ್ಡಿದ್ರೆ ಬೇಕಿತ್ತು ಲಕ್ಷ್ಮೀ ಅಕ್ಕ, ಏನೋ ಅರ್ಜೆಂಟ್ ಇತ್ತು ಅದಕ್ಕೆ. ಇದ್ರೆ ಕೊಡು, ನಾಳೆ ಕೊಡ್ತೀನಿ. ಹೌದಾ, ಸರಿ ಆಯ್ತು ಇರು, ತಗೊಂಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.